ಬೆಂಗಳೂರಿನ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಅಮೃತಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಅಮೃತೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಹಾಶಿವರಾತ್ರಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಮಹಾಶಿವರಾತ್ರಿಯ ಪ್ರಯುಕ್ತ ವಿಶೇಷ ಪೂಜೆ, ಪಂಚಾಮೃತ ರುದ್ರಾಭಿಷೇಕ, ವಿಶೇಷ ಅಲಂಕಾರ, ಶಿವನ ಸಹಸ್ರನಾಮ ಹೋಮ ಹಾಗೂ ಬಂದ ಸಾವಿರಾರು ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗವು ಜರುಗಿತು.
ಶಿವರಾತ್ರಿಯ ಪ್ರಯುಕ್ತ ಅಮೃತಹಳ್ಳಿಯ ಅಮೃತೇಶ್ವರ ದೇವಸ್ಥಾನದಲ್ಲಿ ಚಿಕ್ಕಮುನಿಯಪ್ಪ ಮತ್ತು ಗೌರಮ್ಮನವರ ಜ್ಞಾಪನಾರ್ಥವಾಗಿ ಇಲ್ಲಿಗೆ ನಲವತ್ತು ವರ್ಷಗಳ ನಿರ್ಮಾಣ ಆಗಿರುವಂಥ ದೇವಸ್ಥಾನ. ಆ ದೇವಸ್ಥಾನವನ್ನು ಅವರ ಕುಟುಂಬದವರು ಹಾಗೂ ಅಮೃತಹಳ್ಳಿಯ ಗ್ರಾಮಸ್ಥರು, ಅರ್ಚಕರು ಎಲ್ಲ ಸಮೂಹದಿಂದ ದೇವಸ್ಥಾನವನ್ನು ವರ್ಷ ವರ್ಷ ಕಾರ್ಯಕ್ರಮಗಳು ಹಾಗೂ ದೇವಸ್ಥಾನವನ್ನು ಭಜನಾ ಮಂಡಳಿ ಆಗ್ಬೋದು, ಅಮೃತೇಶ್ವರ ದೇವಸ್ಥಾನದಲ್ಲಿ ನಡೆಯುವಂಥ ಯಾವುದೇ ಕಾರ್ಯಕ್ರಮಗಳಿಗೂ ಇದುವರೆಗೂ ಅವರ ಜ್ಞಾಪಕಾರ್ಥವಾಗಿ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ. ಅದೇ ಥರ ಜನಗಳು ಅಮೃತೇಶ್ವರ ದೇವಸ್ಥಾನಕ್ಕೆ ಬಂದು ಅವರ ಭಕ್ತಿಯಿಂದ ದೇವಸ್ಥಾನದಲ್ಲಿ ಸಹಕರಿಸ್ತಾರೆ. ರಾತ್ರಿ ವೇಳೆ ಆಗಲಿ ದೇವಸ್ಥಾನದಲ್ಲಿ ಪೂಜೆ ಹೋಮ ಕಾರ್ಯಕ್ರಮಗಳಿರ್ತವೆ. ಭಜನಾ ಮಂಡಳಿ ಕ ಅಮೃ ಭಜನಾ ಮಂಡಳಿಯವರಿಂದನೂ ಇರ್ತದೆ. ಮತ್ತು ದೇವಸ್ಥಾನದಲ್ಲಿ ಪ್ರಸಾದ ವಿನಿಯೋಗ ಹಾಗೂ ದಾನಾದಿಗಳು, ಅವರ ಕೊಟ್ಟಂಥ ದಾನಗಳನ್ನು ಅವರ ಪ್ರಸಾದ ಪರವಾಗಿ ಮಾಡಿ ನಾವು ದೇವರ ಕಾರ್ಯಕ್ಕೆ ಕೃಪ ಕೃತಾರ್ಥರಾಗಿರ್ತೇವೆ. ನಾಡಿನ ಜನತೆಗೆ ಶಿವರಾತ್ರಿಯ ಶುಭಾಶಯಗಳು.
ಸುಮಾರು ನಲವತ್ತು ವರ್ಷಗಳ ಹಿಂದೆ ಮಾಡಿರ್ತಕ್ಕಂಥ ದೇವಸ್ಥಾನ. ದೇವಸ್ಥಾನದ ವ್ಯವಸ್ಥಾಪಕರು ಶ್ರೀಮತಿ ಗೌರಮ್ಮ ಮತ್ತು ಶ್ರೀ ಪೈಲ್ವಾನ್ ಚಿಕ್ಕಮುನಿಯಪ್ಪನವರ ಕುಟುಂಬದವರು ಹಾಗೂ ಮಕ್ಕಳು ಮೊಮ್ಮಕ್ಕಳು ಅವರು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ದೇವಸ್ಥಾನದಲ್ಲಿ ಪ್ರತಿ ದಿನವೂ ನಿತ್ಯ ಪೂಜೆ ನೆರವೇರ್ತಾ ಇದ್ದು, ಪ್ರತಿ ಸೋಮವಾರನೂ ವಿಶೇಷ ಪಂಚಾಮೃತ ರುದ್ರಾಭಿಷೇಕಗಳು ನಡೀತಾ ಇದ್ದು, ಪ್ರದೋಷ, ಅಮಾವಾಸ್ಯೆ, ಮತ್ತು ಸಂಕಷ್ಟಹರ ಚತುರ್ಥಿ, ಪೌರ್ಣಮಿ ಇತ್ಯಾದಿಗಳಿಗೆ ವಿಶೇಷ ಪೂಜೆಗಳು ನಡೆ ನಡೆಸ್ಕೊಂಡು ಬರ್ತಿದ್ದು. ಪ್ರತಿ ವರ್ಷವೂ ಸಹ ಕಾರ್ತಿಕ ಮಾಸದಲ್ಲಿ ನಾಲ್ಕು ವಾರಗಳು ಸಹ ಪಂಚಾಮೃತ ರುದ್ರಾಭಿಷೇಕಗಳು, ವಿಶೇಷ ಅಲಂಕಾರಗಳು ನಡೆದು ಕೊನೆ ವಾರದಲ್ಲಿ ವಾರ್ಷಿಕೋತ್ಸವ ಅಂತ ಹೇಳಿ ವಿಶೇಷ ಪೂಜೆಗಳನ್ನು ವ್ಯವಸ್ಥಾಪಕರಿಂದ, ಸಮಸ್ತ ಭಕ್ತಾದಿಗಳಿಂದ, ಸರ್ವರಿಂದ ಈ ಒಂದು ಸೇವೆ ನಡೀತಾ ಬಂದಿದೆ. ಹಾಗೂ ಮಹಾಶಿವರಾತ್ರಿಯ ವಿಶೇಷ ದಿನದಲ್ಲಿ ಇವತ್ತೂ ಸಹ ಮೂರು ದಿನಗಳ ಕಾರ್ಯಕ್ರಮ ಹಿಂದಿನ ದಿನ ನಿನ್ನೆನೆ ಕಳಶ ಸ್ಥಾಪನೆಗಳೆಲ್ಲ ಮಾಡಿ, ಪೂಜೆ ಹೋಮಗಳೆಲ್ಲ ಮಾಡಿ, ಬೆಳಗ್ಗೆ ಪ್ರಾತಃ ಕಾಲ ಪಂಚಾಮೃತ ರುದ್ರಾಭಿಷೇಕವನ್ನು ಮಾಡಿ, ಪೂರ್ಣಾಹುತಿಯನ್ನು ಮಾಡಿ ಮಹಾಮಂಗಳಾರತಿ ಎಂಟು ಮೂವತ್ತಕ್ಕೆ ಮುಗಿಸಿದ್ವಿ. ತದನಂತರ ಈಗ ಇವತ್ತಿನ ದಿನ ಭಜನಾ ಕಾರ್ಯಕ್ರಮಗಳು, ಭಕ್ತಿಗೀತೆಗಳು ಹಾಗೂ ಭರತನಾಟ್ಯ ಕಾರ್ಯಕ್ರಮಗಳು, ರಾತ್ರಿ ಜಾಗರಣೆ ಪ್ರಯುಕ್ತವಾಗಿ ಯಾಮದ ಪೂಜೆ ಹಾಗೂ ಹರಿಕಥಾ ಕಾಲಕ್ಷೇಪವನ್ನು ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈ ಒಂದು ಸೇವೆಗಳಿಗೆ ವ್ಯವಸ್ಥಾಪಕರಿಂದ, ಅವರ ಕುಟುಂಬದವರಿಂದ, ಬಂಧುಗಳಿಂದ ಹಾಗೂ ಅಮೃತೇಶ್ವರ ಸ್ವಾಮಿಯ ಮುಕ್ಕೋಟಿ ಭಕ್ತಾದಿಗಳಿಂದ ಎಲ್ಲ ಕಾರ್ಯಕ್ರಮವೂ ನೆರವೇರ್ತಾ ಬಂದಿದೆ. ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಸುಮಾರು ಒಂದು ಎರಡು ಮೂರು ವರ್ಷದಲ್ಲಿ ವಾರ್ಷಿಕೋತ್ಸವ ಮಾಡಿದಾಗ ಇದೇ ರೀತಿಯಾಗಿ ಮಾಡಿದ್ರು. ಸುಮಾರು ಭಕ್ತಾದಿಗಳು ನೀವು ನಮ್ಮನ್ನು ಕೇಳ್ತಾ ಇದ್ದೀರಾ, ಭಕ್ತಾದಿಗಳು ಕೇಳಿದ್ದೀರಾ, ಅವರೇ ಹೇಳ್ತಾ ಇರೋದು. ಸುಮಾರು ಜನಕ್ಕೆ ಅವರ ಇಷ್ಟಾರ್ಥಗಳೆಲ್ಲ, ಕೋರಿಕೆ ಬೇಡಿಕೆಗಳೆಲ್ಲ ಶಿವ ನೆರವೇರಿಸಿದ್ದಾನೆ. ಈ ಒಂದು ವಿಶೇಷ ದಿನದಲ್ಲಿ ಮುಕ್ಕೋಟಿ ಜನ ಸುಮಾರು ಒಂದು ಒಂದು ಮೂರು ಸಾವಿರ ನಾಲ್ಕು ಸಾವಿರ ಮೇಲೆ ಜನ ಬರಬಹುದು. ಬರ್ತಕ್ಕಂಥ ಭಕ್ತಾದಿಗಳು ಏನಕ್ಕೆ ಬರ್ತಾರೆ ಅಂದರೆ ಅಷ್ಟೊಂದು ಶಕ್ತಿ ಇದೆ ಅಂತ ನಂಬಿ ಬರ್ತಾರೆ. ಆ ಭಕ್ತಾದಿಗಳಿಗೆ ಅವ್ರ ಇಷ್ಟಾರ್ಥಗಳು ಏನೇ ಇರಲಿ, ಒಂದು ಮದುವೆ ಆಗ್ಬೋದು, ಸಂತಾನ ಆಗ್ಬೋದು, ಕೋರಿಕೆ ಬೇಡಿಕೆಗಳಾಗ್ಬೋದು, ಆರೋಗ್ಯ, ಅಮೃತೇಶ್ವರ ಈಶ್ವರ ಅಂದರೆ ಆರೋಗ್ಯಕ್ಕೆ ಅಧಿಪತಿ. ಆರೋಗ್ಯದ ಸಮಸ್ಯೆ ಇರ್ತಕ್ಕಂಥವರು, ಹಲವಾರು ಕೋರಿಕೆ ಬೇಡಿಕೆಗಳಿರ್ತಕ್ಕಂಥವ್ರು ಬಂದು ಭಗವಂತನ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಹೋಗ್ತಾರೆ. ಆ ಪ್ರಾರ್ಥನೆ ಮಾಡಿಕೊಂಡು ಹೋದಾಗ ಅವರ ಕೋರಿಕೆ ನೆರವೇರಿದ ಮೇಲೆ ಬಂದು ಅವರ ಇಷ್ಟಾರ್ಥದಂತೆ ಒಂದು ಅಲಂಕಾರ, ಅಭಿಷೇಕ, ಪೂಜೆಗಳನ್ನು ಮಾಡಿ ಆ ಭಗವಂತನ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಬರ್ತಕ್ಕಂಥ ಭಕ್ತಾದಿಗಳಿಗೆ ಪಾರ್ವತಿ ಪರಮೇಶ್ವರ, ಕೈಲಾಸನಾಥನ, ಅಮೃತೇಶ್ವರನ ಅನುಗ್ರಹ ಸರ್ವರಿಗೂ ಸಿಗಲಿ ಅಂತ ಹೇಳಿ ನಮಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತಿದ್ದೆ.